ಮೇಡಮ್, ಇವಾಗ ಶೋ ಸ್ಟಾರ್ಟ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಶೋ ಇನ್ನು ಲೇಟ್ ಆಗುತ್ತೆ ಟೂ ಓ ಕ್ಲಾಕಿಗೆ. ನೀವು ಅವಾಗ ಬನ್ನಿ.
ಇಲ್ಲ, ನಾನು ಇವಾಗ ಒಳಗೆ ಹೋಗ್ಲೇಬೇಕು.
ಇಲ್ಲ ಮೇಡಮ್, ಮ್ಯಾನೇಜರ್ ಬೈತಾರೆ. ಈಗ ಶೋ ಮಧ್ಯದಾಗ ಹಂಗೆಲ್ಲ ಕಳ್ಸೋಕ್ಕಾಗಲ್ಲ. ನೀವು ಎರಡು ಗಂಟೆ ಶೋಗೆ ಬರೋಗ್ರಿ.
ಇಲ್ಲ, ನಾನು ಒಳಗೆ ಹೋಗ್ಲೇಬೇಕು. ನನ್ನ ಗಂಡ ಬೇರೆ ಹೆಂಗಸ್ ಜೊತೆಗಿದ್ದಾನೆ. ಅದಕ್ಕೆ ನಾನು ಒಳಗಡೆ ಹೋಗಿ ಅವನ ಕೊಳ್ಪಟ್ಟೆ ಇಟ್ಕೊಂಡು ಆಚೆ ಕಡೆ ಕರ್ಕೊಂಬರ್ಬೇಕು.
ಅದು ಏನಾದರೂ ಆಗಿರಲಿ ಮೇಡಮ್, ಆದರೆ ಇವಾಗ ಒಳಗಡೆ ಬಿಡೋಕ್ಕಾಗಲ್ಲ ಅಷ್ಟೇ.
ನೀನು ಯಾವ ನಾನು ಬಿಡಲ್ಲ ಅಂತ ಹೇಳಕ್ಕೆ?
ಮೇಡಮ್, ನಿಲ್ಲಿ ನಿಲ್ಲಿ, ಹಂಗೆಲ್ಲ ಒಳಗಡೆ ಹೋಗ್ಬಾರ್ದು. ನನಗೆ ಬೈತಾರೆ ನಮ್ಮ ಮ್ಯಾನೇಜರ್ ಬಂದ್ಬಿಟ್ಟು.
ಇವಾಗ ಅವನಿಗೆ ಬೀಳ್ಬೇಕಾಗಿರೋದು ನಿನಗೆ ಬೀಳ್ತಾವೆ ಇವಾಗ ಒಳಗಡೆ ಬಿಟ್ಟಿಲ್ಲ ಅಂತಂದ್ರೆ.
ಮೇಡಮ್, ಏನು ಹಂಗೆಲ್ಲ ಮಾತಾಡ್ತಿದ್ದೀರಾ? ನಾನು ಹೇಳ್ತೀನಿ ತಾನೇ ತಾಳ್ಮೆಯಿಂದ. ನಮ್ಮ ಮ್ಯಾನೇಜರ್ ಬರ್ತಾರೆ, ಇರಿ ಕರಿತೀನಿ, ಅವ್ರ ಹತ್ರ ಮಾತಾಡ್ಕೊಳ್ಳಿ ನೀವು.
ಅಯ್ಯೋ, ನಾನು ನನ್ನ ಗಂಡ ಕರ್ಕೊಂಬರ್ಬೇಕು ಹೋಗಿ. ನಾನು ನಿನಗೆ ಬಾ ಅಂತ ಹೇಳ್ತೀನಿ. ನಾನು ಒಳಗಡೆ ಹೋಗ್ಬಿಟ್ಟು ನನ್ನ ಗಂಡ ಕರ್ಕೊಂಬರ್ಬೇಕು. ಯಾವಳ ಬಿದ್ರಿ ಜೊತೆ ಫಿಲಮ್ ನೋಡಕ್ ಬಂದೀಯ ನನ್ನ ಬಿಟ್ಬಿಟ್ಟು?
ಮೇಡಮ್, ಹಂಗೆಲ್ಲ ಕೋಪ ಮಾಡ್ಕೋಬೇಡಿ. ನಿಮ್ಗಷ್ಟೆಲ್ಲ ನಮಗೂ ಕೋಪ ಮಾಡ್ಕೊಳಕ್ ಬರುತ್ತೆ. ಇವಾಗ ಕಳ್ಸಕ್ಕಾಗಲ್ಲ, ಒಳಗಡೆ ಬಿಡೋಕ್ಕಾಗಲ್ಲ ಅಂದರೆ ಬಿಡೋಕ್ಕಾಗಲ್ಲ. ನಿಮ್ಮೊಬ್ಬರಿಂದ ಬೇರೆಯವ್ರಿಗೆಲ್ಲ ಡಿಸ್ಟರ್ಬ್ ಆಗತ್ತೆ.
ಇವಾಗ ಒಳಗೆ ಬಿಟ್ಟಿಲ್ಲ ಅಂತಂದ್ರೆ ನಾನು ನಿಮ್ಮ ಥಿಯೇಟರ್ ಮುಂದೆನೇ ಸತ್ತೋಗ್ಬಿಡ್ತೀನಿ. ನನ್ನ ಸಾವಿಗೆ ನೀವೇ ಕಾರಣ, ನಿಮ್ಮ ಥಿಯೇಟರ್ ಮ್ಯಾನೇಜರು ನೀನೇ ಕಾರಣ ಅಂತ ಬರೆದಿಟ್ಟು ಹೇಳ್ಬಿಟ್ಟು ವಿಡಿಯೋ ಮಾಡಿಬಿಟ್ಟು ಆಮೇಲೆ ಸತ್ತೋಗ್ಬಿಡ್ತೀನಿ.
ಮೇಡಮ್, ಏನು ಮಾತಾಡ್ತಾ ಇದ್ದೀರಾ? ಇಷ್ಟಕ್ಕೆಲ್ಲ ಸಾಯ್ತೀನಿ ಅಂತ ಇದ್ದೀರಲ್ಲ. ಇರಿ, ನಮ್ಮ ಮ್ಯಾನೇಜ್ ಮ್ಯಾನೇಜರ್ನ ಕರಿತೀನಿ. ಪ್ಲೀಸ್ ಪ್ಲೀಸ್ ಮೇಡಮ್, ನಾನು ಬರೋ ತನಕ ಇಲ್ಲೇ ನಿಂತಿರಿ, ನೀವೇನು ಮಾಡ್ಕೋಬೇಡಿ.
ನಿಮ್ಮ ಮ್ಯಾನೇಜರ್ ಬರ್ತಂಕೆಲ್ಲ ಕಾಯಕ್ಕಾಗಲ್ಲ ನನಗೆ. ನಾನು ಇವಾಗ ಒಳಗಡೆ ಹೋಗ್ಬೇಕು ಅಂದ್ರೆ ಒಳಗಡೆ ಹೋಗ್ಬೇಕು, ನೀನು ಬಿಡ್ಬೇಕಷ್ಟೇ.
ಸೆಕ್ಯೂರಿಟಿ, ಏನು ಗಲಾಟೆ ಇಲ್ಲಿ? ಏನು ನಡೀತಾ ಇದೆ? ಏನಂತೆ ಅವ್ರದ್ದು?
ಉಫ್ ಸರ್, ಒಳ್ಳೆ ಸಮಯಕ್ಕೆ ಬಂದಿದ್ದೀರಾ. ಇವ್ರ ಗಂಡ ಯಾವುದೋ ಬೇರೆ ಹೆಂಗಸ್ರ ಜೊತೆಗೆ ಬಂದ್ಬಿಟ್ಟು ಫಿಲಮ್ ನೋಡೋಕೆ ಹೋಗಿದಾರಂತೆ. ಅದಕ್ಕೆ ಈ ಅಮ್ಮಂದಿಲಿ ಫುಲ್ ಜಗಳ ನನ್ನ ಜೊತೆಗೆ, ಒಳಗಡೆ ಹೋಗ್ಬೇಕು ಒಳಗಡೆ ಹೋಗ್ಬೇಕು ಅಂತ. ಬೇರೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿದ್ರು ಕೇಳ್ತಾನೆ ಇಲ್ಲ.
ನೀವೇನಾದ್ರೂ ಮಾಡ್ಕೊಳ್ಳಿ, ನಾನು ಒಳಗಡೆ ಹೋಗ್ಬೇಕು, ನನ್ನ ಗಂಡನ ಕರ್ಕೊಂಬರ್ಬೇಕು. ಅವಳು ಯಾರು ಅಂತ ನೋಡ್ಬಿಟ್ಟು ಅವಳಿಗೆ ಸರಿ ಗ್ರಾಚಾರ ಬಿಡಿಸ್ಬೇಕು, ಅವಳು ನನಗಿಂತ ಚೆನ್ನಾಗಿದ್ದಾಳ ಅಂತ.
ಮೇಡಮ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಈ ಥರ ಎಲ್ಲ ಗಲಾಟೆ ಮಾಡಬಾರ್ದು ಬಂದ್ಬಿಟ್ಟು ಇಲ್ಲಿ. ಇವಾಗ ಹೆಂಗೂ ಶೋ ಮುಗಿಯತ್ತೀನಿ, ಸ್ವಲ್ಪ ಹೊತ್ತು ಇಲ್ಲೇ ವೆಯ್ಟ್ ಮಾಡಿ. ಅವಾಗ ಆಚೆ ಕಡೆ ಬರ್ತಾರೆ ನಿಮ್ಮ ಹಸ್ಬೆಂಡು, ಕರ್ಕೊಂಡೋಗಿ.
ಅಯ್ಯೋ, ನನಗೆ ಅಷ್ಟೊಂದಕ್ಕೆಲ್ಲ ಕಾಯಕ್ಕಾಗಲ್ಲ ಕಣಯ್ಯ. ನಾನು ಇವಾಗಲೇ ಒಳಗಡೆ ಹೋಗ್ಬೇಕು, ಅವರಿಬ್ರನ್ನ ಹೊರಗಡೆ ಕರ್ಕೊಂಬರ್ಬೇಕು.
ಸರ್, ಅವಾಗ್ಲಿಂದ ಇದೇ ಜಗಳ ಈ ಹೆಂಗಸ್ದು. ಬರೀ ಅವಾಗ್ಲಿಂದ ಇದೇ ಹೇಳ್ತಿದ್ದಾರೆ. ನಾನು ಎಷ್ಟು ಕನ್ವಿನ್ಸ್ ಮಾಡಕ್ ಪ್ರಯತ್ನ ಪಟ್ರು ಕನ್ವಿನ್ಸೇ ಆಗ್ತಾ ಇಲ್ಲ.
ಒಂದು ಕೆಲಸ ಮಾಡೋಣ ಇರಿ ಮೇಡಮ್, ನಾನು ಹೋಗ್ಬಿಟ್ಟು ಮೈಕಲ್ಲಿ ಅನೌನ್ಸ್ ಮಾಡ್ತೀನಿ, ನಿಮ್ಮ ಹಸ್ಬೆಂಡ್ ಯಾರೇ ಆಗಿದ್ರು ಹೊರಗಡೆ ಬರೋಕ್ಕೆ. ಓಕೆನಾ ಮೇಡಮ್? ಅವಾಗ ಬೇರೆಯವ್ರಿಗೂ ಡಿಸ್ಟರ್ಬ್ ಆಗಲ್ಲ, ನಿಮ್ಮ ಕಡೆಗೆ ನಮ್ಗೆ ತೊಂದರೆನೂ ಆಗಲ್ಲ.
ಹಾಂ, ಅದೇನು ಮಾಡ್ತೀರಾ ಬೇಗ ಮಾಡಿ. ನನ್ನ ಗಂಡ ಆಚೆ ಕಡೆ ಬರ್ಬೇಕಷ್ಟೇ ಇನ್ನು ಐದು ನಿಮಿಷದಲ್ಲಿ. ಇಲ್ಲ ಅಂದ್ರೆ ನಾನಂತೂ ಗಲಾಟೆ ಮಾಡ್ತೀನಿ, ಇಲ್ಲೇ ಸತ್ತೋಗ್ತೀನಿ, ಇಲ್ಲ ಒಳಗಡೆ ಹೋಗ್ತೀನಿ.
ಮೇಡಮ್, ಸಾಯೋ ಮಾತೆಲ್ಲ ಆಡಬಾರ್ದು. ನಿಮ್ಮ ಗಂಡ ಆಚೆ ಕಡೆ ಬರಬೇಕು ತಾನೇ? ಅಷ್ಟೇ, ಬರ್ತಾರೆ. ನಾನು ಇವಾಗ ಅನೌನ್ಸ್ ಮಾಡ್ತೀನಿ.
ಹಾಂ ಹಾಂ ಬೇಗ ಹೋಗಿ ಮಾಡೋಗಿ.
ಮೇಡಮ್, ಮ್ಯಾನೇಜರ್ ಇವಾಗ ಅನೌನ್ಸ್ ಮಾಡ್ತಾರೆ, ನಿಮ್ಮ ಗಂಡ ಆಚೆ ಕಡೆ ಬರ್ತಾರೆ. ನೀವು ಅಲ್ಲಿ ತನಕ ಇಲ್ಲೇ ವೆಯ್ಟ್ ಮಾಡ್ತಾ ಇರಿ.
ಬರಲಿ ಬರಲಿ, ಅವ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ. ನನಗಿಂತ ಚೆನ್ನಾಗಿದ್ದಾಳ ಆ ಸುಂದ್ರಿ, ನೋಡೋಣ.
ಎಲ್ಲರೂ ಇಲ್ಲಿ ಕೇಳಿ, ನಿಮಗೊಂದು ವಿಶೇಷ ಸೂಚನೆ ಇದೆ.
ಯಾವುದಾದರೂ ಪುರುಷ ಅನ್ಯ ಸ್ತ್ರೀಯೊಂದಿಗೆ ಇಲ್ಲಿ ಮೂವಿ ನೋಡಕ್ ಬಂದಿದ್ರೆ ದಯವಿಟ್ಟು ಅವರು ಆಚೆ ಬನ್ನಿ. ನಿಮ್ಮ ಹೆಂಡತಿ ನಿಮಗೋಸ್ಕರ ಇಲ್ಲಿ ಕಾಯ್ತಾ ಇದ್ದಾರೆ. ದಯವಿಟ್ಟು ಆಚೆ ಬನ್ನಿ ಸರ್, ನಿಮ್ಮ ವೈಫ್ ಇಲ್ಲಿ ಬಂದ್ಬಿಟ್ಟು ಗಲಾಟೆ ಮಾಡ್ತಾ ಇದ್ದಾರೆ. ಅಯ್ಯೋ ದೇವ್ರೆ, ನನ್ನ ಹೆಂಡತಿ ಕೈಲಿ ನಾನು ಎಲ್ಲಾದ್ರೂ ಸಿಗಾಕೊಂಡ್ರೆ ಅಷ್ಟೇ ಕತೆ.
ನನ್ನ ವೈಫ್ ಏನಾದರೂ ಬಂದಿರ್ಬೋದಾ? ನನ್ನ ಹೆಂಡ್ರೇನಾದರೂ ಈ ಅಮ್ಮನ ಜೊತೆಗೆ ನನ್ನನ್ನು ನೋಡ್ಬಿಟ್ರೆ ನನ್ನ ಕತೆ ಮುಗೀತು ಅಷ್ಟೇ, ನನ್ನ ತಿಥಿನೇ. ನನ್ನ ಹೆಂಡ್ತಿನಾದರೂ ಬಂದ್ಬಿಟ್ಟು ಜಗಳ ಮಾಡ್ತಿದ್ದಾಳ. ಆ ಡುಮ್ಮಿ ಕಡ್ಕೊಂಡು ಜೀವನನೇ ಸಾಕಾಗೋಗಿತ್ತು. ಹೋಗೋಗಿ ಹಳ್ಳಿ ಗುಗ್ಗು ತೊಗೊಂಬಂದು ನನ್ನಂಥ ಒಳ್ಳೆ ಹುಡ್ಗಂಗೆ ಮದುವೆ ಮಾಡಿದಾರೆ ನಮ್ಮ ಮಮ್ಮಿ. ಇಷ್ಟು ಒಳ್ಳೆ ಹುಡುಗಿ ಕರ್ಕೊಂಡು ಮೂವಿ ನೋಡೋಕೆ ಬಂದರೆ ಇಲ್ಲೂ ಬಂದು ಜಗಳ ಮಾಡ್ತಾ ಇದ್ದಾಳ ಆ ಡುಮ್ಮಿ.
ನನ್ನ ರೇಂಜಿಗೆ ಈ ಥರ ಹುಡುಗಿನೇ ಮದುವೆ ಆಗಬೇಕಾಗಿತ್ತು. ಅಂಥದ್ರಲ್ಲಿ ಅವಳು ಯಾರನ್ನೋ ಕರ್ಕೊಂಬಂದು ನನಗೆ ಕಟ್ಬಿಟ್ಟು ನನ್ನನ್ನು ಸಾಯಿಸ್ತಾ ಇದ್ದಾರಪ್ಪ. ಬೇಬಿ, ಒನ್ ಟೆನ್ ಮಿನಿಟ್ಸ್ ವಾಶ್ರೂಮಿಗೆ ಹೋಗಿ ಬರ್ತೀನಿ. ಓಕೆ ಬೇಬಿ, ಬೇಗ ಬನ್ನಿ. ಹಾಂ, ಶೂರ್.
ಅಯ್ಯೋ ಅಪ್ಪ, ಕೆಟ್ಟೆ ನಾನು. ನನ್ನ ಹೆಂಡ್ತಿ ಎಲ್ಲಾದರೂ ಬಂದಿದ್ರೆ ನನ್ನ ಸಾಯಿಸ್ಬಿಡ್ತಾಳೆ. ಇಲ್ಲಿಂದ ಫಸ್ಟ್ ನಾನು ಜಾಗ ಖಾಲಿ ಮಾಡಿಬಿಡ್ಬೇಕು. ಇದು ಫಿಗರ್ ಒಂಥರ ಚೆನ್ನಾಗೇ ಐತೆ ಗುರು. ಅಯ್ಯಯ್ಯೋ, ನನ್ನ ಹೆಂಡ್ತಿ ಬಜಾರಿಗೆ ಗೊತ್ತಾಗ್ಬಿಟ್ರೆ ಇವಳ ಜೊತೆಗೆ ನನ್ನ ಚಟ್ನಿ ಮಾಡಿಬಿಡ್ತಾಳೆ. ಬೇಡಪ್ಪ ಬೇಡ. <laughs> ಬೇಬಿ ಬೇಬಿ, ಒಂದು ಹತ್ತು ನಿಮಿಷ ನಾನು ವಾಶ್ರೂಮಿಗೆ ಹೋಗಿ ಬರಲಾ?
ನಿಮಗೆ ಮದುವೆ ಆಗಿಲ್ಲ ತಾನೇ?
ನನಗ ಮದುವೆನಾ? ಇಲ್ಲ ಬೇಬಿ, ನನಗೆ ಮದುವೆ ಆಗಿಲ್ಲ. ಫ್ಯೂಚರ್ ವೈಫ್ ನೀನೇ ಅಲ್ವಾ ಬೇಬಿ? ಒಂದು ಹತ್ತು ನಿಮಿಷ ಹಿಂಗೆ ಹೋಗ್ಬಿಟ್ಟು ವಾಶ್ರೂಮಿಗೆ ಹೋಗಿ ಬಂದ್ಬಿಡ್ತೀನಿ, ಆಯಿತಾ?
ಹಾಂ, ಓಕೆ, ಬೇಗ ಬನ್ನಿ.
Okay okay. ಸದ್ಯ ಇವಳಿಗೊಂದು ಏನೋ ಹೇಳ್ಬಿಟ್ಟೆ. ಎಲ್ಲಾದರೂ ಹೊರಗಡೆ ನಾನು ಹೆಂಡ್ತಿನೇ ಬಂದಿದ್ರೆ ನನ್ನ ಕತೆ ಮುಗೀತು.
ನೋಡ್ರಿ, ಅಲ್ಲಿ ಎಲ್ಲರೂ ಹೇಗೆ ಎದ್ದೋಗ್ತಾ ಇದ್ದಾರೆ ಒಬ್ಬೊಬ್ಬರೇ. ಯಾರ ವೈಫೋ ಏನೋ ಬಂದಿರೋದು.
ಯಾರ ವೈಫ್ ಆದರೂ ಬಂದಿರಲಿ, ನನ್ನ ವೈಫ್ ಬಂದಿಲ್ಲದೆ ಇದ್ರೆ ಸಾಕಪ್ಪ.
ಏನಾದರೂ ಹೇಳಿದ್ರಾ?
ಏ ಇಲ್ಲ ಇಲ್ಲ, ಶಾಕ್ ಎಲ್ಲ ಆದರೆ ಇವಳು ನನ್ನ ಮೇಲೆ ಡೌಟ್ ಬಂದ್ಬಿಡುತ್ತೆ. ಸೊ ಕೂಲಾಗಿ ಹ್ಯಾಂಡ್ಲ್ ಮಾಡೋಣ ಇದನ್ನೆಲ್ಲ. ಲೇ ಚಿನ್ನ, ನಿನಗೆ ಹೋಗ್ಬಿಟ್ಟು ಪಾಪ್ಕಾರ್ನ್ ತರಲಾ? ಪಾಪ್ಕಾರ್ನ್ ತಿಂತೀಯ ತಾನೇ?
ರೀ, ನಿಮ್ಮ ಮದುವೆ ಆಗಿಲ್ಲ ತಾನೇ? ನಿಮ್ಮ ವೈಫ ಬಂದಿರೋದು ಆಚೆ?
ಏ ಛೇ ಛೇ, ನನಗಿನ್ನ ಮದ್ವೆನೇ ಆಗಿಲ್ಲ. ನಿನಗೆ ಜ್ಯೂಸು ಪಾಪ್ಕಾರ್ನು ತೊಗೊಂಬರೋಣ ಅಂತ ಅಂದ್ಕೊಂಡೆ ಅಷ್ಟೇ.
ಹಾಂ, ಓಕೆ. ಹಾಗಿದ್ರೆ ನನಗೇನು ತೊಗೊಂಬರ್ತೀರಾ? ಹ್ಞೂ, ಪಾಪ್ಕಾರ್ನ್ ತೊಗೊಂಬನ್ನಿ, ಮತ್ತು ಹಂಗೆ ಆರೆಂಜ್ ಜ್ಯೂಸ್ ತೊಗೊಂಬನ್ನಿ.
ಆಯ್ತು ಚಿನ್ನ, ಇವಾಗ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ. ಸದ್ಯ ಏನೋ ಒಂದು ಹೇಳಿ ಕೈ ಬಿಟ್ಟೆ.
ನನ್ನ ಡಾರ್ಲಿಂಗ್ ಜೊತೆ ಫಸ್ಟ್ ಟೈಮ್ ಮೂವಿ ನೋಡೋಣ ಅಂತ ಬಂದರೆ ಇಲ್ಲಿಗೂ ಬಂದ್ಲ ಈ ರಾಕ್ಷಸಿ. ಬೇಬಿ, ಒಂದು ಹತ್ತೇ ಹತ್ತು ನಿಮಿಷ ಬಂದ್ಬಿಡ್ತೀನಿ.
ಯಾಕೆ, ಎಲ್ಲಿಗೆ ಹೋಗ್ತೀರಾ? ನಾನು ಬರಲಾ? Anything problem?
No baby, nothing.
ಏನಿದು, ಎಲ್ಲರೂ ಹಿಂಗೆ ಹೋಗ್ತಿದ್ದಾರೆ? ಹಾಗಿದ್ರೆ ಎಲ್ಲರೂ ಬೇರೆಯವರ ಹಸ್ಬೆಂಡ್ ಜೊತೆ ಮೂವಿಗೆ ಬಂದಿದ್ದಾರಾ, ಬೇರೆ ಬೇರೆ ಹುಡುಗಿ ಜೊತೆ ಮೂವಿಗೆ ಬಂದಿದ್ದಾರಾ? ನನ್ನ ಡಾರ್ಲಿಂಗ್ ಅಲ್ಲಂಗಲ್ಲಪ್ಪ.
Hello madam.
ಹಾಂ, ಏನು, ನನ್ನ ಗಂಡ ಬರ್ತಾನಂತ?
ಮೇಡಮ್, ಅನೌನ್ಸ್ಮೆಂಟ್ ಮಾಡಿದೀವಿ. ಇವಾಗ ಎಲ್ಲರೂ ಆಚೆ ಕಡೆ ಬರ್ತಾರೆ. ಅದ್ರಲ್ಲಿ ನಿಮ್ಮ ಹಸ್ಬೆಂಡ್ ಯಾರು ನೋಡ್ಬಿಟ್ಟು ಕರ್ಕೊಂಡೋಗಿ.
ಅವ್ನು ನಂಗೆ ನೋಡ್ಬಿಟ್ಟು ಕರ್ಕೊಂಡು ಹೋಗಕ್ಕೆ ನಾನೇ ನನ್ನ ಕಳ್ದೋಗಿದ್ದಾರೆ ಅಂತ ಹುಡ್ಕೊಂಬಂದಿದ್ದೀನ? ಯಾವಳೋ ಬಿತ್ರಿ ಜೊತೆ ಮೂವಿ ನೋಡಕ್ ಬಂದಿದ್ದಾಳೆ ಅಂತ ಬಂದಿದ್ದು.
ಮೇಡಮ್, ಅದೆಲ್ಲ ನಮಗೆ ಸಂಬಂಧ ಪಡಲ್ಲ. ಇವಾಗ ಎಲ್ಲಾದರೂ ಆಚೆ ಕಡೆ ಬಂದ್ಬಿಟ್ರೆ ನೀವು ಕರ್ಕೊಂಡು ಹೋಗಿ.
ಬರ್ತಾನೆ ಬರ್ತಾನೆ, ಇಲ್ಲೇ ಕಾಯ್ತಿರ್ತೀನಿ. ಬಂದ್ಮೇಲೆ ಇದೆ ಅವನಿಗೆ ಗ್ರಾಚಾರ. ಈ ಥರ ಅನೌನ್ಸ್ಮೆಂಟ್ ಮಾಡಿಬಿಟ್ಟು ನೀವು ಅವ್ರಿಗೆ ಕೂಡ ಬದಲು ನನ್ನನ್ನೇ ಒಳಗೆ ಬಿಟ್ಟಿದ್ರೆ ಅವರಿಬ್ರು ಸಿಗಾಕೊಂಡಿರಾರಾ? ಇವಾಗ ಅವರೆಲ್ಲ ತಪ್ಪಿಸ್ಕೊಂಡು ಹೋಗ್ತಾರೆ ಹೆಂಗು.
ಮೇಡಮ್, ಅದು ನಮಗೆ ಸಂಬಂಧ ಪಡಲ್ಲ ಅಂತ ಹೇಳ್ತಾ ಇಲ್ವಾ? ನೀವು ಇಲ್ಲಿ ಬಂದು ಗಲಾಟೆ ಮಾಡೋ ಅವಶ್ಯಕತೆನೂ ಇರಲಿಲ್ಲ. ನಿಮ್ಮ ಹಸ್ಬೆಂಡು ಮನೆಗೆ ಬಂದಾಗಲೇ ನೀವು ವಿಚಾರಿಸ್ಕೋಬೋದಾಗಿತ್ತು. ಬಟ್ ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದೀರ ಅಂದ್ಬಿಟ್ಟು ನಾವು ಅನೌನ್ಸ್ಮೆಂಟ್ ಮಾಡಿದ್ದಷ್ಟೇ.
ಬರ್ಲಿ ಬರ್ಲಿ.
ಓ ಮೈ ಗಾಡ್, ಸದ್ಯ ನನ್ನ ಹೆಂಡ್ತಿ ಅಲ್ಲಪ್ಪ. ಅಯ್ಯೋ, ಇದ್ಯಾರೋ ಆಂಟಿ ಬಂದಿರೋದು. ಯಾರೋ ಅಂಕಲ್ ಯಾವುದೋ ಹುಡುಗಿ ಕರ್ಕೊಂಬಂದಿರಬೇಕು ಅನಿಸುತ್ತೆ. ಸದ್ಯ ನನ್ನ ಹೆಂಡ್ತಿ ಅಲ್ಲ, ನಾನು ಬಚಾವಾದೆ. ನಾನಂತೂ ಸೇಫ್. ನನ್ನ ಹೆಂಡ್ತಿಗಿದೆಲ್ಲ ಬುದ್ಧಿ ಎಲ್ಲಿಂದ ಬರಬೇಕು? ನಿಮಗೆ ಬೇಗ ಜಾಗ ಖಾಲಿ ಮಾಡಿಬಿಡೋಣ.
ಓ thank god, ನನ್ನ ಹೆಂಡತಿ ಎಲ್ಲ ಬಂದಿರೋದು. ನಾನು ಹೆಂಗೋ ಸೇಫ್ ಆದೆ. ಆದರೂ ಯಾಕೆ ಬೇಕು, ಸೀದಾ ಮನೆಗೆ ಹೋಗೋಣ. ಮತ್ತೆ ಯಾರಾದರೂ ವಿಡಿಯೋ ಗಿಡಿಯೋ ಮಾಡಿಬಿಟ್ರೆ.
ಅಯ್ಯೋ, ನನ್ನ ಗ್ರಾಚಾರಕ್ಕೆ ಇವಳೇ ಬರಬೇಕಾ ಡುಮ್ಮಿ? ಇಲ್ಲೆಲ್ಲಾದರೂ ಬಚ್ಚಿಕೊಳ್ಳೋದ? ಇಲ್ಲ, ಹಿಂಗೆ ನಡ್ಕೊಂಡು ಕಾಣ್ದಂಗೆ ಹೋಗ್ಬಿಡೋಣ. ಒಳ ಕಡೆ ನೋಡ್ತಾ ಇದ್ದಾಳೆ. ಇಲ್ಲೇ ನಿಂತ್ಕೊಳ್ಳೋಣ, ಇಲ್ಲಾಂದರೆ ಅವಳು ವಾಪಸ್ಸು ಈ ಕಡೆ ಎಲ್ಲಾದರೂ ತಿರುಗಿಬಿಟ್ರೆ ತಗ್ಲಾಕೊಂಡ್ಬಿಡ್ತೀನಪ್ಪ. ವಯಸ್ಸಲ್ಲಿ ನನಗಿದೆಲ್ಲ ಯಾಕೆ ಬೇಕಾಗಿತ್ತು? ಸುಮ್ಮನೆ ಇದ್ದಿದ್ರೆ ಆಗೋದು. ಅದು ಯಾವುದೋ ಫಾರಿನ್ ಹುಡುಗಿ ಇದ್ದಂಗೈತೆ ಅಂತ ಕರ್ಕೊಂಬಂದು ಇವಾಗ ಇಷ್ಟೆಲ್ಲ ತಾಪತ್ರಯ. ಆದರೂ ಈ ಬಜಾರಿಗೆ ಯಾರು ಹೇಳಿದರು ನಾನು ಫಿಲಮಿಗೆ ಹೋಗಿದ್ದೀನಿ ಅಂತ? ಇನ್ಯಾರು ಹೇಳಿರ್ತಾರೆ? ಆ ಪಿಟ್ಟಿಂಗ್ ಗಂಗಮ್ಮನೇ ಹೇಳಿರಬೇಕು. ಆ ಗಂಗಮ್ಮಂಗೆ ಇನ್ನೊಂದ್ಸರಿ ನಾನು ಸವಾಸಕ್ಕೆ ಬರ್ದಂಗೆ ಸರಿಯಾಗಿ ಗ್ರಾಚಾರ ಬಿಡಿಸ್ಬೇಕು. ಅವಳಿಗೆ ಗ್ರಾಚಾರ ಬಿಡಿಸೋದು ನಮ್ಮ ಹಳ್ಳಿಗೆ ಹೋದ್ಮೇಲೆ ನೋಡೋಣ. ಈಗ ಇವಳಿಂದ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು?
ಇದೇನು, ಎಲ್ಲರೂ ಬಂದ್ರು ಇವ್ರು ಇಷ್ಟೊತ್ತಾದ್ರೂ ಆಚೆ ಕಡೆನೇ ಬರಲಿಲ್ಲ. ನಾನೇ ಒಳಗೋಗಿ ನೋಡೋಣ. ಬೇಡ ಬೇಡ, ಒಳಗೋಗ್ಬಿಟ್ರೆ ಇವ್ರು ಇಲ್ಲೆಲ್ಲಾರ ಇದ್ರೆ ತಪ್ಪಿಸ್ಕೊಂಡ್ಬಿಡ್ತಾರೆ. ಎಷ್ಟೊತ್ತಾದ್ರೂ ಆಗ್ಲಿ, ಇಲ್ಲಿಂದ ಆಚೆ ಹೋಗ್ಲೇಬೇಕು ತಾನೇ ಅವರು. ಇಲ್ಲಷ್ಟೇ ಬರಬೇಕು. ಇಲ್ಲೇ ಕಾಯ್ತಾನೆ ಇರ್ತೀನಿ, ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ, ಬರ್ಲಿ.
ಕಾಣ್ದಂಗೆ ಓಡೋಗ್ಬಿಡ್ಲಾ? ಹ್ಞೂ, ಓಡೋಗೋಣ, ಅದೇ ಸರಿ. ಅವಳ ಆ ಕಡೆ ನೋಡ್ತಾ ಇದ್ದಾಳೆ.
ರೀ, ನಿಂತ್ಕೊಳ್ರಿ. ಎಲ್ಲಿಗೆ ಓಡೋಗ್ತಾ ಇದ್ದೀರಾ? ನಿಂತ್ಕೊಳ್ರಿ ಇಲ್ಲಿ.
ಅಯ್ಯೋ, ಓಡೋಗೋಣ ಅಂದರೆ ಈ ಹೊಟ್ಟೆ ಹಿಡ್ಕೊಂಡು ಓಡೋಗೋಕ್ಕೂ ಆಗಲ್ಲ. ತಗ್ಲಾಕೊಂಬಿಟ್ನಾ?
ಎಲ್ರಿ ಹೋಗ್ತಾ ಇದ್ದೀರಾ ಕಣ್ತಪ್ಸಿ? ಯಾವಳು ತೋರಿಸ್ರಿ ಅವಳು ನಿಮ್ಮ ಜೊತೆ ಬಂದಿದ್ದವಳು? ಯಾರು ತೋರಿಸ್ರಿ ಆ ಬೋಸುಡಿ ಲೌಡಿ ಬಂದಿದ್ದವಳು ನಿಮ್ಮ ಜೊತೆಗೆ ಫಿಲಮ್ ನೋಡಕ್ಕೆ? ನನ್ನೇ ಕರ್ಕೊಂಬರ್ಬೇಕಿತ್ತು ಅಂತವ್ರು. ಬೇರೆಯವ್ರ ಜೊತೆಗೆಲ್ಲ ಬರೋ ಅವಶ್ಯಕತೆ ಏನಿದೆ? ಏಕೆ, ನಾನೇನು ಚೆನ್ನಾಗಿಲ್ವಾ? ಏನ್ರಿ ಕಡಿಮೆ ಮಾಡಿದೀನಿ ನಾನು ನಿಮಗೆ?
ನೀನು ಚೆನ್ನಾಗೇ ಇದೀಯಾ ಕಣೆ.
ಆದರೆ ಅವಳು ನಿಮ್ಗಿಂತ ಸ್ವಲ್ಪ ಚೆನ್ನಾಗಿಲ್ಲ ಅಷ್ಟೇ.
ನನಗಿಂತ ಚೆನ್ನಾಗಿಲ್ಲ? ಇರಿ, ಮಾಡ್ತೇನೆ ನಿಮಗೆ ಸರಿಯಾಗಿ. ನನ್ನ ಮುಂದೆನೆ ಬೇರೆಯವ್ರು ಚೆನ್ನಾಗಿದ್ದಾಳೆ ಅಂತ ಹೇಳಕ್ಕೆ ಎಷ್ಟು ಧೈರ್ಯ ನಿಮಗೆ? ನಾನು ಅಷ್ಟು ಬಡ್ಕೊಂಡೆ ನಮ್ಮ ಅಪ್ಪಂಗೆ, ಈ ವಯ್ಯನ್ ಜೊತೆ ಮದುವೆ ಮಾಡಬೇಡ ನನಗೆ ಅಂತ. ಆದ್ರೂ ನನ್ನ ಮಾತೇ ಕೇಳಲಿಲ್ಲ. ದೊಡ್ಡ ಚಪಲ ಚನ್ನಿಗರಾಯ ನೀವು ಅಂತ ನನಗೆ ಮೊದಲೇ ಗೊತ್ತಿತ್ತು ಮದುವೆಗಿಂತ ಮುಂಚೆ. ಆದ್ರೂ ನಮ್ಮಪ್ಪ ನನ್ನ ಮಾತು ಕೇಳಿದಿರ ನಿಮಗೆ ತಗೊಂಬಂದು ಕಟ್ಟಿದ. ಇವತ್ತು ನೀವು ಅದೇ ಕೆಲಸ ಮಾಡ್ತಾ ಇದ್ದೀರಾ. ನೀವೇನ್ ಈ ಥರ ನೋಡ್ತಾ ಇದ್ದೀರಾ? ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಈ ವಯ್ಯಂಗೆ ಮನೆ ಕರ್ಕೊಂಡು ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ. ಓಕೆ, ಬಾಯ್.